ನಮ್ಮ ನಾಡಿಗೆ ಸಾಟಿ ಇಲ್ಲ.
Hello, good morning. ಅಲ್ಲಲ್ಲ, ಗುಡ್ ಈವ್ನಿಂಗ್. ಏಯ್, ಗುಡ್ ಮಾರ್ನಿಂಗು ಅಲ್ಲ, ಗುಡ್ ಈವ್ನಿಂಗು ಅಲ್ಲ, ಗುಡ್ ನೈಟ್. ನನ್ನ ಹೆಸರು ಪಶುಪತಿ ಅಂತ. ಏನಪ್ಪ ಇವರ ಹೆಸರು ಇಷ್ಟೊಂದು ವಿಚಿತ್ರವಾಗಿದೆ ಅಂತ ನಿಮ್ಗೇನಾದರೂ ಅನ್ಸಿದ್ರೆ ನನ್ನ ಪೂರ್ತಿ ಹೆಸರು ಹೇಳ್ತೀನಿ ಕೇಳಿ. ನನ್ನ ಪೂರ್ತಿ ಹೆಸರು ಪಂಚೆ ಪಂಚಯ್ಯರ ಪಂಚಲಿಂಗೇಶ್ವರ ಪಶುಪತಿ ಅಂತ ನನ್ನ ಹೆಸರು. ಅದು ತುಂಬಾ ಉದ್ದ ಬಿಡ್ತಲ್ವೇ, ಅದಕ್ಕೆ ಅದನ್ನ ತುಂಡರಿಸ್ಬಿಟ್ಟು ಪಿ ಪಿ ಪತಿ ಅಂತ ಇಟ್ಕೊಬಿಟ್ಟಿದ್ದೀನಿ. ಈ ಸುಂದರವಾದ ವಾತಾವರಣದಲ್ಲಿ ಒಂದು ಕತೆ ಬರೆಯೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಾ ಇಲ್ಲ. ಓ, ಯಾರೋ ಬರ್ತಾವ್ರಲ್ಲಿ, ನೋಡೋಣ, ಅವ್ರು ಮಾತಾಡ್ಸ್ಬಿಟ್ಟು ಆಮೇಲೆ ಕತೆ. Hello madam.
ರೇ, ನಾನೇನು ಸ್ಕೂಲ್ ಮೇಡಮ್ ಅಲ್ಲ,
ಮಾತಾಯೇ
ಅಮ್ಮ ತಾಯ್ನ. ಲೇ, ನೀನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಂಗ ಕಾಣಿಸ್ತಾ ಇದ್ದೀನಿ ಅಂದ್ರೆ ನಿಮ್ಮ ಅವ್ವನ್ಗಾಗಿರೋಷ್ಟು ವಯಸ್ಸು ನನಗಾಗಿದೆ ಅನ್ಕೊಂಡಿದ್ಯಾ?
ಇವನ, ಓ ಎಲ್ಲ ಇವನ ಅವನ ಅಲ್ಲ, ಮೇಡಮು ಅಂದ್ರು ಆಗೋಲ್ದು, ತಾಯಿ ಅಂದ್ರು ಆಗೋಲ್ದು. ಏನು ಸ್ವಲ್ಪ ಏನಾದ್ರು ಮಿಂಟು ಇಂಟ್ಲು ಏನೋ ಗೊತ್ತಿಲ್ಲಲ್ಲ, ಸ್ವಲ್ಪ ಲೂಸ್ ಇರ್ಬೇಕು.
ಲೇ, ಯಾರಿಗೋ ನೀನು ಲೂಸು ಅಂತಾರದು? ನೀನ್ ಲೂಸು, ನಿಮ್ಮಪ್ಪ ಲೂಸು, ನಿಮ್ಮವ್ವ ಲೂಸು, ನಿಮ್ಮ ವಂಶನೇ ಲೂಸು ವಂಶ.
ನಾವೆಲ್ಲ ಲೂಸ್ ಇಲ್ಲ, ನೀನೇ ಲೂಸ್ ಹೇಳು.
ನೀನೇ ದೊಡ್ಡ ಲೂಸು. ಯಾರಿಗಂತಾರೆ ನೀನ್ ಲೂಸು ಅಂತ?
ಸರಿ
ಆ
ಸರಿ, ಹಾಗಾದ್ರೆ ನಿನ್ನ ಏನಂತ ಕರಿಬೇಕು ನಾನು?
ಆ ಆ ಹಾಗ್ ಬಾ ದಾರಿಗೆ. ನನ್ನ ಹೆಸರು
ನಿನ್ನ ಹೆಸರು
ಉಚ್ಕೊಳ್ಳೋದು ಇನ್ನೂ ಬಿಟ್ಟಿಲ್ಲ ಅನ್ನೋ ನೀನು. ನನ್ನ ಹೆಸರು ಶೀಲಾ ಅಂತ.
ಚೀಲ? ಚೀಲವ? ಎಲ್ಲೋ ಇವ್ರ ಅಪ್ಪ ಮೋಸ್ಟ್ಲಿ ಸಂತೆ ಪೇಟೆಲ್ ಮೂಟ ಕೊಡ್ತಿದ್ದ ಅನ್ಸುತ್ತೆ. ಅದ್ ನೋಡಿ ನೋಡಿ ಚೀಲ ಚೀಲ ಅಂತ ಇಟ್ಕೊಬಿಟ್ಟವಳೆ. ಚೀಲನ? ಭತ್ತ ತುಂಬ ಚೀಲವೋ ರಾಗಿ ತುಂಬ ಚೀಲವೋ?
ಇಲ್ಲ, ನಿಮ್ಮವ್ವ ಎಲ್ಲಡಿಕೆ ಹಾಕಳ ಚೀಲ. ನಾನು ಹೇಳಿದ್ದು ನನ್ನ ಹೆಸರು ಶೀಲಾ ಅಂತ.
ಚೀಲನೋ ಶೀಲನೋ ಯಾವುದೋ ಒಂದು ಆಲಿ. ಸರಿ, ಯಾವ ಊರು?
ಹ್ಮ್ ನಮ್ಮೂರು ತುಂಬಾ ದೂರ. ಯಾಕೆ?
ಸುಮ್ಮನೆ ಕೇಳ್ದೆ. ತಾವು ಬಂದಿರೋದು ಏನ್ ಕೆಲ್ಸಕ್ಕೆ?
ನಾವಾ ಈ ಊರಿಗೆ
ಹಾ, ನೀವೇ. ಹ್ಮ್
ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ.
ಓ, ಕಂಪ್ನಿ ಅಡ್ವರ್ಟೈಸ್ಮೆಂಟು ಅಂತನ್ನೇ.
ಆ
ಹಾಗಾದ್ರೆ ನಮ್ಗೆ ಆಗೋದು ನಿಮ್ಮ ಹತ್ರ ಏನಾದ್ರು ಇದೆಯೋ?
ಆ
ಗಂಡಸರಿಗೆ ಆಗೋದು ನಿಮ್ಮ ಹತ್ರ ಏನಾದ್ರು ಇದೆಯೋ ಅಂತ ಕೇಳಿದೆ.
ಏನಾದ್ರು ಗಂಡಸ್ರಿಗೆ ಆಗುವಂಥದ್ದು ಏನಾದ್ರು ಇದೆಯಾ?
ಅಲ್ಲ, ಗಂಡಸರಿಗೆ ಆಗೋದು ಏನಾದ್ರು ಇದೆಯೋ ಅಂತ ಕೇಳಿದೆ.
ನಿಮ್ಮಂತ ಗಂಡಸ್ರಿಗೆ ಆಗುವಂಥದ್ದು ನನ್ನ ಹತ್ರ ಇರೋದು ಒಂದೇ ಒಂದು Tooth paste.
ಆ ಆ ಏನು? ಅಯ್ಯ, ಅಷ್ಟೇನಾ?
ಆ ತಮಗೆ ಇನ್ನೇನ್ ಬೇಕಾಗಿತ್ತು?
ಅಯ್ಯೋ, ಅಲ್ಲ, ಟೂತ್ ಪೇಸ್ಟ್ ಒಂದು ಕೊಟ್ಬಿಟ್ರೆ ಬ್ರಷ್ ಯಾರು ಕೊಟ್ರು?
ಆ ಹೋಗ್ ತಗೋಗು, ಬೇರೆ ಅಂಗಡಿಗೆ ಹೋಗಿ.
ಆಯ್ತು, ಈಗ ನೀನು ನಂಗೆ ಪರಿಚಯ ಆಗ್ಬಿಟ್ಟಿದೆ ಅಲ್ವಾ?
ಹ್ಮ್ ಆ
ನನಗೆ ಏನೇನು ಬೇಕು, ಯಾವ್ಯಾವ ಟೈಮಿಗೆ ಬೇಕು ಎಲ್ಲ ನಾನು ತಗೋತೀನಿ.
ಹಾ
ನನಗೆ ಬರಲ್ಲ, ಕತೆ ಬರೋಕೆ ಟೈಮ್ ಆಯ್ತು.
ಅದೇನೋ ಸಾಮಾನು ಬಿಟ್ಟು ಹೋಯ್ತಾ ಇದೆಯಾ ನೋಡಿ, ಎತ್ಕೊ ಹೋಗೋದ.
ನನ್ನ ಸಾಮಾನು ಅಲ್ಲೇ ಅದೇ, ನನಗೂ ಜ್ಞಾಪಕ ಅದೇ.
ಹಾ ಮತ್ತೆ ಅತ್ತಾಗ ಹೋಯ್ತಾ ಇದೆಯಾ, ನಾ ಒರೆಸ್ತೀನಿ ಹೋಗು ನೀನು.
ನಿನ್ನ ಕೆಲಸ ನೀನು ಮುಂದುವರ್ಸು.
ಹಾ ಬೆಳಗ್ಗೆ ಎದ್ದು ಯಾರ ಮುಖ ನೋಡೋದ್ನೋ ಏನೋ, ಹೋಗೋಗಿ ಈ ಗಿರಾಕಿ ತಗ್ಲಾಕೋತು.
ನಮ್ಮ ಏಮೋ ತಮ್ಮನ ಹಚ್ಚು ಇಲ್ಲಿಗೆ ಬರ್ತೀನಿ ಅಂದ. ಟೈಮ್ ಎಷ್ಟಾಯ್ತು ಅಂತ ಗೊತ್ತಾಗಿಲ್ಲ. ಯಾರೋ ತಮ್ಮಯ್ಯ ನಿಂತಂಗ ಅವನ ಟೈಮ್ ಕೇಳದ. ತಮ್ಮಯ್ಯ ತಮ್ಮಯ್ಯ ಟೈಮ್ ಎಷ್ಟು?
ಯಾರ್ ತಮ್ಮಯ್ಯ, ಯಾರಿಗೆ ತಮ್ಮಯ್ಯ, ಯಾರಿಗೆ ತಮ್ಮಯ್ಯ ಅಂತಾರದು?
ಓಹೋ, ತಮ್ಮಯ್ಯ ಅಲ್ಲ ಕಣಪ್ಪ, ಅಮ್ಮನೇ. ಏ ಮೇಡಮ್, ತಪ್ಪು ತಿಳ್ಕೊಬೇಡಿ.
ಆ
ಈಗಿನ ಕಾಲದಲ್ಲಿ ಗಂಡು ಯಾವುದು ಹೆಣ್ಣು ಯಾವುದು ಒಂದು ಗೊತ್ತಾಗಲ್ಲ. ಅಂದಾಗೆ ಹುಡುಗಿ ಹಾಕೊಳ್ಳೋ ಲಂಗ ದಾವಣಿ ಅಲ್ವೇ, ಗಂಡ ಹಾಕೋ ಲಂಗಿ ಅಂತ ಲುಂಗಿ ಅಂತ ಸುತ್ಕೊಬಿಡ್ತೀವಿ. ನಾವು ಹಾಕೋ ಪ್ಯಾಂಟು ಶರ್ಟ್ ಅಲ್ವೇ, ನೀವು ಹಿಂಗೆ ಸಿಕ್ಕಾಕೊಂಡು ಹಿಂದಿಂದ ನೋಡಿದ್ರ ಗೊತ್ತಾಗಲ್ಲ, ಮುಂದೆ ನೋಡ್ತಾನೆ ಗೊತ್ತಾಗೋದು. ಅಂದಂಗೆ ತಾವ್ಯಾರು?
ನಾನಾ ಈ ಊರಿಗೆ ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ.
ಓಹೋ, ಹಂಗಲ್ಬಿಡ್ರಿ, ನಮ್ದು ನಿಮ್ಗೆ ಸರಿಯಾಗುತ್ತೆ,
ಏನ್ರಿ ಅದು ನಿಮ್ದಕ್ ನಮ್ದು ಸರಿ ಹೋಗೋದು?
ನಿಮ್ಮ ಸಾಮಾನು ನಮ್ಮ ಅಂಗಡಿ ಸರಿ ಆಗುತ್ತೆ ಅಂದೆ.
ಎಲ್ಲಿದೆ ನಿಮ್ ಟೂತ್ ಪೇಸ್ಟು ಸೋಪು?
ಅಂದಂಗೆ ತಮ್ಮ ಹೆಸರು?
ನನ್ನ ಹೆಸರು ಶೀಲಾ ಅಂತ.
ಶೀಲಾ ಅಂತನಾ?
ಆ ಏನು
ಚೆನ್ನಾಗಿದೆ ಚೆನ್ನಾಗಿದೆ. ನಿಮ್ಮ ಹೆಸರು? ಅಂದಂಗೆ ಮದುವೆ ಆಗಿದೆಯೋ?
ಯಾಕೆ?
ನಂದು ಆಗಿಲ್ಲ, ಅದಕ್ಕೆ ಕೇಳಿದೆ.
ಪಾಪ, ಎಲ್ಲಿ ಯಾವ ನರ ಪ್ರಾಬ್ಲಮ್ಮು ಏನೋ.
ಇನ್ನು ಚಿಕ್ಕದ ವಯಸ್ಸು ಕಣ್ರಿ.
ಇಲ್ಲ ರೀ, ಇನ್ನು ನನ್ನ ಮದ್ವೆ ನಾನು ಮಾಡ್ಕೊಂಡೇ ಇಲ್ಲ.
ಬಿಡ್ರಿ, ನಾನು ಮಾಡ್ಕೋತೀನಿ.
ಏನ
ನನ್ನ ಮದ್ವೆನಾ ನಾನು ಮಾಡ್ಕೋತೀನಿ ಅಂದೆ.
ಮಾಡ್ಕೋಗು, ನಿನ್ ಮದ್ವೆ ತಾನೆ.
ಅಂದಂಗೆ ಬನ್ನಿ ಹೋಗೋಣ.
ಎಲ್ಲಿ ಎಲ್ಲಿಗೆ?
ನಮ್ದು ಅಂಗಡಿ ಹತ್ರ ದೂರ ಇದೆ, ನಿಮ್ಮ ಸಾಮಾನು ದೂರ ಇದೆ, ನಿಮ್ಮ ಸಾಮಾನು ಕೊಡೋಣಂತೆ ಬನ್ನಿ ಅಂದೆ.
ಹತ್ರ ಇದೆಯಾ ದೂರ ಇದೆಯೋ? ಆ ಸರಿ, ನೀನ್ ಮುಂದಕ್ಕೆ ನಡಿ, ನಾನು ಹಿಂದಕ್ಕೆ ಬರ್ತೀನಿ.
ರೇ ಮೇಡಮ್, ನಾನು ನೀನು ಮೂಕಾಂಬಿ ಥರ ಹೋಯ್ತಾ ಇದ್ರೆ ಇಲ್ಲಿರೋ ಐಕ ಕಲ್ ತಕ ಹೊಡೆದ್ರೆ ಏನಂದು?
ಹಾ ಹಾ
ಒಂದು ಒಂದು ಕೆಲಸ ಮಾಡಿ, ನಾ ಒಂದು ಹಾಡು ಹೇಳ್ತೀನಿ, ಆ ತಕ್ಕಂಗೆ ನೀವು ಡ್ಯಾನ್ಸ್ ಮಾಡಿ.
ಏನು? ನೀನ್ ಹಾಡು ಹೇಳಿದ್ರೆ ನಾನ್ ಡ್ಯಾನ್ಸ್ ಮಾಡ್ಬೇಕಾ?
ಹೌದು.
ಸಾಧ್ಯನೇ ಇಲ್ಲ. ನಾನೇ ಹಾಡು ಹೇಳ್ತೀನಿ, ನೀನೇ ಡ್ಯಾನ್ಸ್ ಮಾಡು.
ಅಲ್ಲ, ಇವರ ಒಂದು ನನ್ನ ರೂಟ್ಗೆ ಬರಲ್ಲ ಅಂತಾಳ. ನೀನಾಡಿ ನಾನಾಡಿ ನೀ ಕುಣಿಯೋದು ಬೇಡ, ನೀನಾಡಿ ನಾನು ಕುಣಿಯೋದು ಬೇಡ, ಇಬ್ರು ಸೇರಿ ಆಡಿ ಕುಣಿಯವ.
ಹ್ಮ್ ಹ್ಮ್ ಹಾ ಹಾ.
ಏನಂತೀಯ?
ಮೊನ್ನೆ ಬಂದಾಗ ಒಂದ್ ಸ್ವಲ್ಪ ದಪ್ಪ ಇದೆ, ಇದ್ಯಾಕೋ ಮತ್ತೆ ಸಣ್ಣ ಆಗ್ಬಿಟ್ಟಿದೆಯೇ?
ನಿಮ್ಮನ್ನ ನೋಡಿ ನೋಡಿ ಇನ್ನೇನು ಮಾಡೋದು?
ಓ, ನೋಡಿ ನೋಡಿ ಕೆನ್ನೆಲ್ಲ ಒಳಗೊಂಟೋಗವೆ ನಿನಗೆ.
ಹೌದು. ಸಾಂಗ್.